Hi ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Welcome back to my channel. ನಾನು ರೂಪಾ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಆರಾಮಾಗಿದ್ದೀರಾ ಅಂದ್ಕೊಳ್ತೀನಿ. ಸ್ನೇಹಿತರೆ, ಇವತ್ತು ಕಾರ್ತಿಕ್ ಸೋಮವಾರ. ಸೊ ಅದಕ್ಕೆ ನಮ್ಮ ಮನೆ ಹತ್ತಿರ ಶಿವಾಲಯ ಗುಡಿ ಇದೆ, ಅಲ್ಲಿ ಕಾರ್ತಿಕ್ ದೀಪೋತ್ಸವ ಇದೆ ಇವತ್ತು. ಸೊ ನಾವು ಕೂಡ ಕಾರ್ತಿಕ್ ಹಚ್ಚೋಕೆ ಹೊರಟಿದ್ದೀವಿ. ಸೊ ಬನ್ನಿ, ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ. ಪ್ಲೀಸ್ ನೋಡಿ, ಇಷ್ಟ ಆದರೆ ನನ್ನ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಎಲ್ರಿಗೂ ಶೇರ್ ಮಾಡಿ ಸ್ನೇಹಿತರೆ. ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಅಲ್ಲಿ ತುಂಬಾ ಚೆನ್ನಾಗಿ ಡೆಕೋರೇಷನ್ ಮಾಡಿರ್ತಾರೆ, ಲೈಟಿಂಗ್ದಾಗಿರ್ಬೋದು, ರಂಗೋಲಿ ಆಗಿರ್ಬೋದು, ದೀಪಗಳಿಂದ ಆಗಿರ್ಬೋದು. ಸೊ ಬನ್ನಿ, ನಿಮಗೂ ತೋರಿಸ್ತೀನಿ. ಇದು ನೋಡಿ, ಹೊರಗಡೆ ಹಾಕಿರೋ ರಂಗೋಲಿ, ಅದ್ರ ಜೊತೆಗೆ ದೀಪಗಳಿಂದ ಅಲಂಕಾರ ಮಾಡಿದ್ದಾರೆ. ತುಂಬಾ ಚೆನ್ನಾಗಿದೆ. ಇದು ಹೊರಗಡೆ ಲೈಟಿಂಗ್ ಡೆಕೋರೇಷನ್. ಬನ್ನಿ, ಒಳಗಡೆ ಹೋಗೋಣ.
ನೋಡಿ ಸ್ನೇಹಿತರೆ, ಎಷ್ಟೊಂದು ದೀಪಗಳನ್ನು ಆಲ್ರೆಡಿ ಈಗ ಶುರು ಮಾಡಿ ಹಚ್ಚಿದ್ದಾರೆ.
ನಾಲ್ಕು ಕಡೆಯಿಂದನೂ ಶಿವಲಿಂಗ ಕಾಣೋ ರೀತಿ ರಂಗೋಲಿ ಹಾಕಿದ್ದಾರೆ ನೋಡಿ, ತುಂಬಾ ಚೆನ್ನಾಗಿದೆ. ನಡುವೆ ಶಿವನ್ನ ಕೂಡಿಸಿದ್ದಾರೆ, ತುಂಬಾ ಬ್ಯೂಟಿಫುಲ್ ಆಗಿದೆ ಇದು. ಇವಾಗ ನೋಡಿ, ನಾನು, ನನ್ನ ಮಗ, ಅಮ್ಮ ಎಲ್ಲರೂ ಸೇರಿ ದೀಪನ ಹಚ್ತಾ ಇದ್ದೀವಿ. ಆಲ್ರೆಡಿ ಎಲ್ಲ ಕಡೆ ಹಚ್ಚಿದ್ದಾರೆ. ಹೌದು, ನೀವು ಎಷ್ಟೊಂದು ಜನ ದೀಪಗಳನ್ನು ಹಚ್ಚಿದ್ದಾರೆ ಸುತ್ತಲೂ. ಬನ್ನಿ, ನಾವು ಹಚ್ಚೋಣ. ಇವಾಗ ನನ್ನ ಮಗ ದೀಪ ಬೆಳಗ್ತಾ ಇದ್ದಾನೆ ನೋಡಿ. ಒಂಥರ ಅವ್ರ ಅಜ್ಜಿನೂ ಕರೆದ, ನಾನು ಆಗಲೇ ಮಾಡಿ ಬಂದೆ ಸ್ನೇಹಿತರೆ. ಇವಾಗ ನೋಡಿ, ಅಮ್ಮ ಬಂದರು, ಅವರು ಮಾಡ್ತಾಯಿದ್ದಾರೆ. ಇದು ನೋಡಿ, ನಮ್ಮ ಬೆಳಗಾವಿಯ ಇನ್ನೊಂದು ಶಕ್ತಿ ದೇವಸ್ಥಾನ ಸುಳೆಬಾವಿ ಮಹಾಲಕ್ಷ್ಮಿ. ಇಲ್ಲೂ ಕೂಡ ಕಾರ್ತಿಕ್ ದೀಪೋತ್ಸವ ನಾವು ಮಧ್ಯಾಹ್ನ ಬಂದಿದ್ವಿ, ಆವಾಗ ಮಾಡಿದ್ವಿ.
ಸೊ ಸ್ನೇಹಿತರೆ, ಪ್ಲೀಸ್ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹೇಗೆ ಅನಿಸ್ತು ಅಂತ ತಿಳಿಸಿ.